ಚೆಕ್ ಮಾಡಿ ಹೇಳ್ತೀನಿ.
ಏನ್ ಚೆಕ್ ಮಾಡ್ತೀರ್ರಿ? ಒಂದ್ ತಿಂಗ್ಳಾಯ್ತಲ್ರಿ ಹೇಳಿ.
13,000 ಕೋಟಿ ಟರ್ನ್ ಓವರ್ ಇದೆ ಇವ್ರದ್ದು.
8ರಿಂದ 10 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ.
ಬೇಕು.
ನಮಸ್ತೆ ಕರ್ನಾಟಕ. ನೀವು ಚೀಟಿ ವ್ಯವಹಾರವನ್ನು ಏನಾದರೂ ಮಾಡ್ತಾ ಇದ್ದರೆ, ಚೀಟಿ ವ್ಯವಹಾರವನ್ನು ಖಾಸಗಿ ಕಂಪನಿಗಳ ಮೊರೆ ಹೋಗಿದ್ದರೆ, ಅಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಚೀಟಿ ವ್ಯವಹಾರವನ್ನು ಮಾಡಿಕೊಡ್ತಾರೆ, ಒಳ್ಳೆಯ ಫಂಡನ್ನು ಕೊಡ್ತಾರೆ, ಲಾಭದಾಯಕವಾದಂತಹ ದುಡ್ಡನ್ನು ಕೊಡ್ತಾರೆ ಎನ್ನುವಂಥ ನಂಬಿಕೆ ಏನಾದರೂ ಇದ್ದರೆ ಈ ಕೂಡಲೇ ಈ ವಿಷಲನ್ನು ನೋಡಲೇಬೇಕು, ಈ ಗಲಾಟೆಯನ್ನು ನೋಡಲೇಬೇಕು. ಯಾವ ಕಂಪನಿಯಿಂದ ಮೋಸ ಆಗ್ತಾ ಇದೆ, ಒಂದು ವೇಳೆ ನೀವು ಇದೇ ಒಂದು ಕಂಪನಿಯಿಂದ ಚೀಟಿ ವ್ಯವಹಾರವನ್ನು ಏನಾದರೂ ಮಾಡ್ತಾ ಇದ್ದರೆ ಈ ಕೂಡಲೇ ಅರಿತುಕೊಂಡು ಚೀಟಿ ವ್ಯವಹಾರವನ್ನು ಸರಿಯಾದ ರೂಪಕ್ಕೆ ತರಬೇಕು ಎನ್ನುವಂಥದ್ದೇ ಈ ಒಂದು ಸುದ್ದಿಯ ಪ್ರಮುಖವಾದಂಥ ಉದ್ದೇಶ ಆಗಿದೆ. ಮಲ್ಲೇಶ್ವರಂನಲ್ಲಿರುವಂತಹ ಗೋಕುಲಂ ಫಿನಾನ್ಸ್ ಮೇಲೆ, ಫಿನಾನ್ಸ್ ಶಾಖೆಯ ಮೇಲೆ ಕನ್ನಡ ಪರ ಸಂಘಟನೆಗಳು ದಾಳಿ ಮಾಡಿದ್ದಾವೆ. ಅಲ್ಲೇ ಒಳಗಡೆ ಇರುವಂತಹ 8-10 ಸಿಬ್ಬಂದಿಗಳಿಗೆ ಟಾರ್ಗೆಟ್ ರೀಚ್ ಮಾಡೋಕ್ಕಾಗಿಲ್ಲ ಎನ್ನುವಂಥ ಒಂದು ಆರೋಪವನ್ನು ಸಿಬ್ಬಂದಿಗಳ ಮೇಲೆ ಹಾಕಿ ಕಂಪನಿ ಕಡೆಯಿಂದ 10 ತಿಂಗಳು ಸಂಬಳವನ್ನು ತಡೆ ಹಿಡಿಯಲಾಗಿದೆ. ಆ ಕುಟುಂಬಗಳು ಅಂದರೆ ತಡೆ ಹಿಡಿದಿರುವಂಥ ಒಂದು ಸಿಬ್ಬಂದಿಯ ಕುಟುಂಬಗಳು ಬೀದಿ ಪಾಲಾಗಿದ್ದರೂ ಕೂಡ ಗೋಕುಲಂ ಫೈನಾನ್ಸು ವಂಚನೆ ಮೇಲೆ ವಂಚನೆ ಮಾಡಲಾಗ್ತಾ ಇದೆ ಎನ್ನುವಂಥ ಆರೋಪ ಕೂಡ ಈ ಒಂದು ಪ್ರಕರಣ ಸಂಬಂಧಪಟ್ಟಾಗೆ ಕೇಳಿ ಬರ್ತಾ ಇದೆ. ಸ್ಥಳದಲ್ಲೇ ಪೊಲೀಸರು ಕೂಡ ಇದ್ದಾರೆ. ಮತ್ತೊಂದು ಕಡೆ ಕನ್ನಡ ಪರ ಸಂಘಟನೆ ನಾಯಕರುಗಳೆಲ್ಲರೂ ಕೂಡ ಆ ಒಂದು ಕಂಪನಿಯ ಅಧಿಕಾರಿಯ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಾ ಇದ್ದಾರೆ. ಅಲ್ಲೇ ನೊಂದ ಸಿಬ್ಬಂದಿಗಳು ಕೂಡ ಇದ್ದಾರೆ. ಆ ಪ್ರಶ್ನೆಗಳಿಗೆ ಅಲ್ಲಿ ಒಳಗಡೆ ಇರುವಂಥ ಅಧಿಕಾರಿಗಳು ಯಾರೂ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಈ ಮೂಲಕವಾಗಿ ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಒಂದು ಗೋಕುಲಂ ಫಿನಾನ್ಸ್ ಜೊತೆಗೆ, ಗೋಕುಲಂ ಚಿಟ್ ಫಂಡ್ ಜೊತೆಗೆ ಏನಾದರೂ ವ್ಯವಹಾರವನ್ನು ಏನಾದರೂ ಮಾಡಿದ್ರೆ ಈ ಕೂಡಲೇ ಅರ್ಥಕೊಳ್ಬೇಕಾದಂಥ ಒಂದು ಸಮಯ ಬಂದಿದೆ. ಜೊತೆಗೆ ಈ ಒಂದು ಆರೋಪ ಏನು ಕೇಳಿ ಬರ್ತಾ ಇದೆಯೋ ಕಂಪನಿ ವಿರುದ್ಧವಾಗಿ, ಕಂಪನಿ ಕೂಡ ಉತ್ತರವನ್ನು ಕೊಡಲೇಬೇಕಾಗತ್ತೆ.
ಸುಮ್ಮನೆ ಮಾತಾಡ್ಕೊಂಡು ಕುತ್ಕೊಂಡು 1 ಅವರ್ ಇಂದ ಮಾತಾಡ್ತಿದ್ದೀರಾ, ಆಗತ್ತಾ ಆಗತ್ತಾ ಅಂತ ಹೇಳಿ.
ಇಡೀ ರಾಜ್ಯಾದ್ಯಂತ ಸರಿಸುಮಾರು 16,000 ಕೋಟಿ ವ್ಯವಹಾರವನ್ನು ಮಾಡ್ತಾ ಮಾಹಿತಿ ಸಿಗ್ತಾ ಇದೆಯೋ ಆ ವ್ಯವಹಾರವೆಲ್ಲವೂ ಕೂಡ ಹಾಳಾಗುವಂಥ ಸಾಧ್ಯತೆ ಇದೆ. ಈ ಕೂಡಲೇ ಈ ಕಂಪನಿ ಕಡೆಯಿಂದಲೂ ಕೂಡ ಉತ್ತರವನ್ನು ಕೊಟ್ಟರೆ ಅಷ್ಟೇ ಈ ಒಂದು ವ್ಯವಹಾರ ಸಂಬಂಧಪಟ್ಟಾಗೆ ಗಲಾಟೆ ಆಗ್ತಿರುವಂಥ ಸಂಬಂಧಪಟ್ಟಾಗೆ ಕನ್ನಡ ಪರ ನಾಯಕರುಗಳ ಒಂದು ಆರೋಪ ತಕ್ಕನಾಗೆ ಉತ್ತರವನ್ನು ಸಿಕ್ಕೇ ಸಿಗುತ್ತೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಈ ಒಂದು ಕಂಪನಿಗೆ ಲಾಸ್ ಆಗೋದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅನುಮಾನ ಇಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಬೇಕೇ ಬೇಕು.
ಬೇಕೇ ಬೇಕು.
ಮಾಡಿಕೊಂಡು ಈ ಎಲ್ಲರ ಹತ್ರಲ್ಲೂ ಒಂದೊಂದು ಚೀಟಿ ಹಾಕ್ಸ್ಕೊಳ್ಳೋದು, ಚೀಟಿ ಹಾಕ್ಸೋಕ್ಕೆ ಹುಡುಗರನ್ನ, ಕನ್ನಡಿಗರನ್ನ ಎಲ್ಲ ಹುಡುಗರನ್ನ ಬಳಸ್ಕೊಳ್ಳೋದು. ಚೀಟಿ ಹಾಕಿದೆಲ್ಲ ಆದಮೇಲೆ ಇನ್ನು ಯಾವಾಗ ಚೆನ್ನಾಗಿ ಇಲ್ಲಿ ಇಂಪ್ರೂವ್ ಆಗ್ತಿದಂಗೆ ಕನ್ನಡಿಗರನ್ನ, ಹುಡುಗರನ್ನ, ಕರ್ನಾಟಕದವ್ರನ್ನ ತೆಗೆದು ಬೇರೆ ಬೇರೆ ಬ್ರಾಂಚ್ ಬಿಸಾಕೋದು. ಆಮೇಲೆ ಆ ಹುಡುಗಂಗೆ ಆಪ್ರೇಷನ್ ಆಗಿದೆ. ಆಪ್ರೇಷನ್ ಆದ್ರೂ 8ರಿಂದ 10 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಸಂಬಳ ಕೇಳಕ್ ಹೋದ್ರೆ ಉಡಾಪೆ ಉತ್ತರವನ್ನು ಕೊಡ್ತಾವ್ರೆ, ಅಲ್ಲವ್ರೆ ಇಲ್ಲವ್ರೆ, ಅವ್ರು ಆ ಕೆಲಸ ಮಾಡಿಲ್ಲ, ಇವ್ರು ಈ ಕೆಲಸ ಮಾಡಿಲ್ಲ ಅಂತೇಳಿ ಉಡಾಪೆ ಉತ್ತರ ಕೊಡ್ತಾರೆ. 10 ತಿಂಗಳಿಂದ ಇವತ್ತು ಅವರು ಮಕ್ಳುಗಳೆಲ್ಲ ಬೀದಿಲಿ ಬಿದ್ದಿದ್ದಾರೆ. ಮಕ್ಳುಗಳಿಗೆಲ್ಲ ಬಾಡಿಗೆ ಕಟ್ಟಿಲ್ಲ 10 ತಿಂಗಳಿಂದ ಮನೆ ಬಾಡಿಗೆ, ಹಾಸ್ಪಿಟ್ಲದು ಬಿಲ್ ಸರಿಯಾಗಿ ಹಾಸ್ಪಿಟ್ಲ್ ಬಿಲ್ ಕಟ್ಟಿಲ್ಲ, ಹಾಸ್ಪಿಟ್ಲ್ಗೆ ಮಾತ್ರೆ ಇಲ್ಲ. ಇದೇ ರೀತಿ ಸುಮಾರು 10ರಿಂದ 11 ಜನ ಮತ್ತೆ ಅರ್ಧ ಚೀಟಿ ಹಾಕ್ಸ್ಕೊಂಡು ಕಟ್ಬಿಟ್ರೆ ಸೆಟ್ಲ್ಮೆಂಟ್ಗಳನ್ನ ಕೊಡದೆ ಅವ್ರದ್ದೆಲ್ಲ ಸೈನ್ಗಳೆಲ್ಲ ಹಾಕ್ಸ್ಕೊಂಡು ಇವ್ರುಗಳೇ ದುಡ್ಡು ತಿನ್ಕೊಂಡಿದ್ದಾರೆ. ಮತ್ತೆ ಈ ಕೆಲಸ ಮಾಡಿದವರಿಗೆ ಯಾವುದೇ ಇನ್ಸೆಂಟಿವ್ ಆಗಲಿ, ಎ ಸೌಲಭ್ಯ ಆಗಲಿ, PF ಆಗಲಿ, ಯಾವುದೇ ಸೌಲಭ್ಯವನ್ನ ಈ ಸಂಸ್ಥೆ ಕೊಡ್ತಾ ಇಲ್ಲ.